ಈಗ ಸರ್ ಗಾಡಿ ಬರ್ಬೇಕಾದ್ರೆ ಫಸ್ಟ್ ಕೈ ಅಡ್ಡ ಹಾಕ್ತವ್ರು ಯಾರು?
ಡಾಕ್ಯುಮೆಂಟ್ಸ್ ಚೆಕ್ ಮಾಡಿದ್ರಾ? ಇದೆಯಾ ಸರಿಗೆ
ನೀವು ಅವರ?
ಸರ್? ಎಲ್ಲಿ ಇದು ನಿಮ್ದು ಇದೆಯಲ್ಲಿ ಸರ್?
ನೀವು ತಾನೇ ಕೈ ಅಡ್ಡ ಹಾಕಿದ್ದು? ಹಾ, ಅಲ್ಲ ಒಂದ್ ನಿಮಿಷ ಅಲ್ಲ, ನೀವು
ಒಂದು ನಿಮಿಷ
ಅದೇ ಒಂದು ನಿಮಿಷ ಕೇಳಿ, ಒಂದು ನಿಮಿಷ ತಡೀರಿ.
ಅಡ್ಡ ಹಾಕಿರೋದು.
ನೀವು ಅದಾಪ್ ಮಾಡಿ ನಿಮಿಷ.
ಇಲ್ಲ ಇಲ್ಲ, ಅದು ಲೈವಲ್ಲೇ ಇರುತ್ತೆ, ಲೈವಲ್ಲೇ ಇರುತ್ತೆ. ಜನರಿಗೆ ಮಾಹಿತಿ ಹೋಗ್ಬೇಕು, ಜನರಿಗೆ ಮಾಹಿತಿ ಹೋಗ್ಬೇಕು. ಇವರು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಗಾಡಿ ಹೋಗ್ಬೇಕಾದ್ರೆ ಒಬ್ಬ ಡ್ರೈವರ್ ಕೈ ತೋರಿಸ್ತಾರೆ. ಆ ಡ್ರೈವರ್ ಅಂದ್ರೆ ID ಕಾರ್ಡೇ ಇಲ್ಲ. ಆಮೇಲೆ ಆಫೀಸರ್ ಹೇಳ್ತಾರೆ ನಾನೆಲ್ಲ ನಿಮ್ ಕೈ ತೋರಿಸಿರೋದು ಅಂತ, ಡ್ರೈವರ್ ಕೈ ತೋರಿಸಿರೋದು. ಆಫೀಸರು ಜೇಬ್ ಒಳಗೆ ID card ಇಟ್ಕೊಂಡವ್ರೆ.
ಅಲ್ಲ ಹೇಳಿ,
ಈಗ ನಾನು ಹೇಳಿದಾಗ ಹೊರಗಡೆ ಡಿಸ್ಪ್ಲೇ ಮಾಡ್ತಿದ್ದಾರೆ ನೋಡ್ರಿ.
ನಿಮ್ದು ಯಾಕೆ ಕೊಟ್ಟಿಲ್ಲ?
ಯಾವ ರೀತಿ ಬೇರೆ ಪಕ್ಷದವರಿಗೆ ಇವರು ಕೇಳ್ತಾರ? ಬೇರೆ ಪಕ್ಷದವ್ರು
ಕೊಟ್ಟಿಲ್ಲ ಕೇಳ್ರಿ. ಇಲ್ಲ, 5 ದಿನ ಎಲೆಕ್ಷನ್ ವಿಡಿಯೋ ಮಾಡ್ರಿ ಒಂದು. ಯಾಕೆ ಕೊಟ್ಟಿಲ್ಲ ಕೇಳ್ರಿ. ಅಲ್ಲಿ ನಾವು ಇವ್ರು ಕೇಳ್ತೀವಿ, ಡಿಸಿಗೆ ಕೇಳ್ತೀವಿ. ಒಂದು ವಿಡಿಯೋ ಮಾಡ್ರಿ ಬೇಗ.
ಮಾಡ್ತಾ ಇದ್ವಿ.
ಸರ್ ಇವ್ರದ್ದು ಡ್ರೈವರ್ದೆಲ್ಲಿದೆ ಸರ್?
ನಿಮ್ದೇ ನೀವು ಅವ್ರನ್ನ ಹೆಂಗಂತ ಹಾಕಿದ್ರಿ ಗಾಡಿ ಇಳಿಸ್ರಿ.
ಡ್ರೈವರ್ದೆಲ್ಲಿದೆ ಸರ್?
ಈಗ ಅವ್ರು ಯಾರು? ಈಗ ಸರ್ಕಾರಿ ಗಾಡಿ ಹಿಡ್ಕೊಂಡು ಹೋಗೋ ಅವ್ರು ಯಾರು?
ಅದೇ ಹೇಳಿ ಸರ್, ನಾವು ಇವತ್ತು ಹೋಗಿ ಪ್ರಶ್ನಿಸ್ತೀವಿ, ನೀವು ಹೇಳಿ ಈ ತರ ಅವರು ನಿಲ್ಸಿದ್ರು.
ನಮ್ಗೆಲ್ಲ ಯಾವ್ದು ಪಕ್ಷದವ್ರು ಯಾರು ಕೇಳಲ್ಲ. ಸಣ್ಣ ಪುಟ್ಟದವ್ರು ಸಿಕ್ಕರೆ ನಮ್ಮ ಅಧಿಕಾರ ಎಷ್ಟಿದೆ ಅಂತ ತೋರಿಸ್ಕೊಳ್ಳೋದು ಇವ್ರು ನಮ್ಮ ಹತ್ರ.
ಅಧಿಕಾರಿ
ನೀವೇನ್ ಸರ್ ನಿಮ್ದು ಬ್ಯಾಚ್ ತೋರ್ಸ್ರಿ?
ಹೇಳ್ತಾರಲ್ಲ ಸರ್,
ಹಾ, ಅಲ್ಲ ನೀವ್ ಯಾವ ಡಿಪಾರ್ಟ್ಮೆಂಟ್ನವರು? ಪೊಲೀಸ್ನವರು. ಉಮೇಶ್ AH.
ನಮ್ದು ಐಡೆಂಟಿ ಕಾರ್ಡ್ ತೋರಿಸ್ಬೇಕಾ? ನಮ್ಗೆ ಇದು ಅಲೋ ಇಲ್ಲ. ನಂಬರ್ ಕ್ಲೋಸ್ ಆಗಿದೆಯಾ? ಹಾಂ ಹೇಳಿ
ಇದೊಂದು ಗಾಡಿ ನಂಬರ್ ಬರ್ಕೊಳ್ರಿ. ಅವ್ರದ್ದು ಹೆಸರೇನು? ಅವ್ರದ್ದು ಹೆಸರೇನು ನಿಮ್ದು?
ಅವ್ರು ಉಮೇಶ್ ಅಂತ, ಉಮೇಶ್ ಅಂತ.
ಉಮೇಶ್ ಅಂತ. ನಿಮ್ದು ಇದು DL ಕೊಡ್ರಿ.
ನಾವು ಅದು ನೋಡಿರ್ಲಿಲ್ಲ, ಅದು ನೋಡ್ತೀವಿ.
ಅಲ್ಲ ಒಂದ್ ನಿಮಿಷ, DL ತಗೊಳ್ಳೋದು, DL ಕೊಡ್ರಿ. ಜನತೆ ದಯವಿಟ್ಟು ನೋಡಿ ಸರ್ಕಾರಿ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾರೆ. DL ತೋರಿಸಿ ಸರ್.
ಸರ್, ನಿಮಗೆ ಏನ್ ಬೇಕಾದ್ರೆ ID card
ನಮ್ಗೆ DL ಬೇಕು. ಅಲ್ಲ ಸರ್, ನೀವು ಡ್ರೈವರ್ ಅಂತ ಗೊತ್ತಾಗ್ಬೇಕಲ್ಲ, ಏನ್ ಡ್ರೈವರು
ಚರ್ಚೆ ಮಾಡ್ಬೇಕು.
ಅಲ್ಲ ಸರ್, ನೀವು ಡ್ರೈವಿಂಗ್ ಮಾಡ್ತಿದ್ದೀರಲ್ಲ ಸರ್, ಲೀಗಲ್ ಆಗಿ ಡ್ರೈವಿಂಗ್ ಮಾಡ್ತಾ ಇದ್ದೀರಲ್ಲ ಸರ್.
ನೀವ್ ಯಾರು? ಅಲ್ಲ ಕೈ ತೋರ್ಸಕ್ ನೀವ್ ಯಾರು? ನಮ್ ಗಾಡಿನ ಕೈ ತೋರ್ಸಕ್ ನೀವ್ ಯಾರು ಡ್ರೈವರ್ ಆಗಿ? ನೀವು ಡ್ರೈವರೇ ಅಲ್ಲ.
ನೀವೇ ನನಗೆ ಸಾಹೇಬ್ರು ಅನ್ಕೊಳ್ಳಿ, ಈ ಜೀಪಲ್ಲಿ ಇದ್ದಾಗ ಅವ್ರು ಅಲ್ಲ ನಾನು ಹೇಳ್ತೀವಿ
ಸರ್ ಬೇಡ ಬೇಡ, ನಾವು ಅವರು ಸಾಹೇಬ್ರಿದ್ದಾಗ ಹೇಳಿ.
ಈಗ DL ತೋರಿಸಿ ಸರ್, DL ತೋರಿಸಿ, ನಿಮ್ದು ಎಮಿಷನ್ ಟೆಸ್ಟ್ ತೋರಿಸಿ ಸರ್.
ಗಾಡಿ ನಿಲ್ಸು ಅಂದಾಗ ನಾನೇನ್ ಮಾಡ್ಬೇಕು?
ಹಾ ಅಲ್ಲ ಮಾಡ್ಬೇಕು.
ಕೈ ಮಾಡ್ಬೇಕಾ ಮಾಡ್ಬಾರ್ದು? ಈಗ ಅವರು ಯಾಕೆ ಕೈ
ಏನೇ ಆಗ್ಲಿ ಯಾಕೆ ಕೇಳಂಗಿಲ್ಲ?
ಅಲ್ಲಲ್ಲ ಸರಿ, ಒಂದ್ ನಿಮಿಷ ಅದಾಗಿ ಅದು ಅವ್ರ ಕರ್ತವ್ಯ ದಯಾನಂದ.
ಮತ್ತೆ ಇವ್ರು ಡ್ರೈವರ್ ಅಂತ ಗೊತ್ತಾಗೋದು ಹೆಂಗೆ? ಗಾಡಿ ಪರ್ಮಿಟ್ ಇದೆ ಅಂತ.
ಒಂದ್ ನಿಮಿಷ ಅವ್ರ ಕರ್ತವ್ಯ, ಅವ್ರು ಮಾಡ್ತೀಯಾರ. ಸುಮ್ಮನೆ ಸರ್, ಎಮಿಷನ್ ಟೆಸ್ಟ್ ಇದೆ ಗಾಡಿದು? ಎಮಿಷನ್ ಟೆಸ್ಟ್ ಇದೆಯಾ?
ಎಲ್ಲ ಇದೆ ಸರ್, ಡಿಪಾರ್ಟ್ಮೆಂಟ್
ತೋರಿಸಿ ಅಲ್ಲ, ಒಂದ್ಸತಿ ತೋರಿಸಿ ಸರ್, ತೋರಿಸಿ. ನಾವು ಇದು ಏನಿಲ್ಲ ಸರ್, ಸ್ವಲ್ಪ ತೋರಿಸಿ ಅಷ್ಟೇ, ತೋರಿಸಿ, ಏನು ಪ್ರಾಬ್ಲಮ್ ಇಲ್ಲ.
ಅಲ್ಲ ಸರ್, DL ಇಲ್ಲ ಅಂದ್ರೆ ಇವ್ರು ಹೆಂಗ್ ಗಾಡಿ ಓಡಿಸ್ತಾರೆ?
ಒಂದ್ ನಿಮಿಷ ರೇ, ತೋರಿಸ್ತೀಯಾರ ಒಂದ್ ನಿಮಿಷ ತೋರಿಸಿ ತೋರಿಸಿ ಸರ್,
ಕೇಳ್ರಿ.
ಸುಮ್ಮನೆ ಅವ್ರು ತಪ್ಪು ತಪ್ಪು ಎಲ್ಲ
ಒಂದ್ ನಿಮಿಷ
ಹಾ,
ಮಾಹಿತಿ ಕೊಡಲ್ಲ,
ತೋರಿಸ್ತೀಯಾರ,
ತೋರ್ಸ್ರಿ ತೋರ್ಸ್ರಿ.
ಮಾತು ಆಡೋದು ಸರಿ ಇಲ್ಲ.
ಆಯ್ತು ಸರ್, ತೋರಿಸಿ ಅಷ್ಟೇ ಸಾಕು.
ನಮ್ ಗಾಡಿನ ಅಡ್ಡ ಹಾಕ್ತಾರೆ ಡ್ರೈವರ್ ಅಂತ. ಡ್ರೈವರ್ ಏನೋ ಕೈ ತೋರಿಸಿ ಅಡ್ಡ ಹಾಕೋದು?
Okay, pollution test date 11.
ಅವ್ರ ಆಫೀಸರ್ ನೋಡ್ರೆ ಜೇಬ್ ಒಳಗಡೆ ಇಟ್ಕೊಂಡಿರ ID card.
ಒಂದು ನಿಮಿಷ ರೇ, ಒಂದು ನಿಮಿಷ ತಡೀರಿ.
ನೀವು ಸುಮ್ಮನೆ ಸಮೀರ್ ಸರ್, ನೀವು
ಒಂದು ಟೆಸ್ಟ್ ಡೇಟು 11/7, ಆಮೇಲೆ ವ್ಯಾಲಿಡಿಟಿ ಅಪ್ ಟು 7ನೇ ತಿಂಗಳು. ಸರಿ, ಓಕೆ ಸರ್, ವ್ಯಾಲಿಡ್ ಇದೆ.
ಒಂದು ನಿಮಿಷ. Okay sir, registration fine, thank you. ನಿಮ್ಮದು ಲೈಸೆನ್ಸ್ ಸರ್ ಅಷ್ಟೇ, ಇನ್ನೇನು ಇಲ್ಲ ಸರ್. ಯಾಕಂತ ಹೇಳಿದ್ರೆ ಈಗ ಅವ್ರವ್ರ ಕರ್ತವ್ಯ ಅವ್ರವ್ರು ಮಾಡಲಿ ಸರ್.
ನೀವು ಸರ್, ನೀವು ಕೇಳಿ ಸರ್, ಬೇಜಾರಾಗಲ್ಲ.
ಈಗ ನೀವು ಮತ್ತೆ ತಿಳಿದಿದ್ರಿ, ಕೇಳಿದ್ರಿ, ಏನು ಆಯ್ತು ಆಯ್ತು ಆಯ್ತು, ಇರಲಿ ಇರಲಿ ಬಿಡಿ.
ನನಗೇನು ಬೇಜಾರಿಲ್ಲ. ಅವ್ರು ಕೈ ಯಾಕೆ ಹಾಕಿದ್ರಿ ಅಂದ್ರೆ ತಪ್ಪಲ್ವಾ?
ಅಲ್ಲ, ಕೈ ನೀವ್ಯಾರು? ಡ್ರೈವರ್ ಹಾಕೋದು ನೀವ್ಯಾರು? ಅವ್ರಿಲ್ಲ ಆ ಕಡೆ ಕೈ ಇಲ್ವಾ? ನಂಗೆ ಎಲೆಕ್ಷನ್ ಡ್ಯೂಟಿ ಗಾಡಿ ಅಂತ ಗೊತ್ತು ನನಗೆ. ಅವ್ರ ಕೈ ಹಾಕಿದ್ರೆ ಆಗ್ತಿಲ್ವ ನಿಲ್ಲಂದ್ರೆ?
ಫಸ್ಟ್ KRS ಪಕ್ಷ ತಿಳ್ಕೊಳ್ರಿ, ಏನ್ ಕೆಲಸ ಮಾಡ್ತೈತೆ ಅಂತೇಳಿ. ನಮ್ಮನ್ನೇ ಪ್ರಶ್ನೆ ಮಾಡ್ತೀರಲ್ರಿ. ನಾವು ಒಬ್ಬ ಅಭ್ಯರ್ಥಿಗೆ ಸ್ವತಂತ್ರ ಇಲ್ವಾ?
ನಾವು ಯಾವ್ದು ಇಲ್ಲಿಗಲ್ ಪಾಯಿಂಟ್ ಯಾವ್ದು ಮಾಡಲ್ಲ ಸ್ವಾಮಿ.
ಇರಿ ಇರಿ ಸರ್.
ಒಂದು ಇಲ್ಲಿಗಲ್ ಇತ್ತು ಅಂದ್ರೆ ನಾವು ಹಿಂದೆ ಹೋಗ್ಬಿಡ್ತೀವಿ. ನಿಮ್ಗೆ ಗೊತ್ತಿರಂಗೆ, ಎಲ್ಲರಿಗೂ ಗೊತ್ತಿರಂಗೆ.
ನಿಮಗೆ ಏನ್ ಪವರ್ ಕೊಟ್ಟಿದೀವಿ? ಎಷ್ಟು ಕೊಟ್ಟಿದ್ದಾರೆ ನಿಮಗೆ ಪವರ್?
ಸರ್ ಬಿಡಿ ಸರ್, ಅವಾಗಿಂದ ಹೇಳಿದ್ವಾ, ಹೌದು ಹೌದು ಹೌದು.
ಅಲ್ಲ, ಈಗ DL ನೋಡೋದಿರ್ರಿ. DL ನೋಡದ, ಪ್ರತಿಯೊಂದು ಗಾಡಿದು DL ನೋಡದ. ಇವ್ರದ್ದು 2 wheel 4 wheeler DL ಇದೆಯಾ ಅಂತ.
ಒಂದು ನಿಮಿಷ.
ನಾನು ನೋಡ್ರಿ.
Valid until 32. Thank you sir, thank you. ಅಷ್ಟು ಮುಗಿ.
ಅಲ್ಲಲ್ಲ, ಬೇಜಾರಿಲ್ಲ.
ಎಷ್ಟೋ ಇದಾವೆ ಸರ್, ಎಷ್ಟೋ ಇದಾವೆ, ಎಷ್ಟೋ ಇದಾವೆ, ಆಯ್ತಾ?
ಸರಿ ಬರ್ರಿ, ಆಯ್ತು, ಇದೆ ಬರ್ರಿ, ಇದೆ ಬರ್ರಿ,
ಹಾ,
ಬರ್ರಿ ದಯಾನಂದ್, ಕೂತ್ಕೊಳ್ರಿ.
ಅವ್ರಿಗೇನು ಯೂನಿಫಾರ್ಮ್ ಇಲ್ಲ, ಏನಿಲ್ಲ. ಮನೆಯಲ್ಲೇ ಜೀನ್ಸ್ ಪ್ಯಾಂಟು ಶರ್ಟ್ ಹಾಕೊಂಡು ಬರ್ತಾ ಇರೋದು. ಯೂನಿಫಾರ್ಮ್ ಹಾಕೋಬೇಕು ಸರ್ ಅವ್ರು. ಡ್ರೈವರ್ಗೆ ಯೂನಿಫಾರ್ಮ್ ಇಲ್ವಾ? ನಿಮ್ಗೆ ಯೂನಿಫಾರ್ಮ್ ಇಲ್ವೇನ್ರಿ ಡ್ರೈವರ್ಗೆ? ಸರ್ಕಾರಿ ಜೀಪ್ ಡ್ರೈವರ್ಗೆ ಯೂನಿಫಾರ್ಮ್ ಇಲ್ವಾ? ಹೇಳ್ರಿ, ಯೂನಿಫಾರ್ಮ್ ಇದೆಯಾ ಇಲ್ವಾ ಅಂತ, ರೂಲ್ಸ್ ಅಲ್ಲಿ ಇದೆಯಾ ಇಲ್ವಾ ಅಂತ. ಇಲ್ಲ ಅಂತ ಹೇಳ್ರಿ, ನಾವು DC ಆಫೀಸಲ್ಲಿ ಕೇಳ್ತೀವಿ. ಹೇಳಿ ಹೇಳಿ ಅಣ್ಣ, ಒಂದ್ ನಿಮಿಷ ಈ ಕಡೆ ಬರ್ರಿ. ನಿಲ್ಸ್ರಿ ನಿಲ್ಸ್ರಿ. ಯೂನಿಫಾರ್ಮ್ ಇಲ್ಲ, ಏನಿಲ್ಲ, ಮನೇಲಿ ಜೀನ್ಸ್ ಪ್ಯಾಂಟ್ ಶರ್ಟ್ ಹಾಕೊಂಡು ಡ್ಯೂಟಿ ಬರ್ತಾರೆ, ಮತ್ತೆ ಬೇರೆಯವ್ರಿಗೆ ಕೇಳ್ತಾರೆ.